ಸೈಡ್ಲಿಂತ್ರ ಹೀರೋಗತೆ ಕಾಣಕತ್ತಿ.
ಮನಿಯ ಮಾತ ಕೇಳಿದಿ, ಪರದೇಸಿ ಮಾಡಿದಿ. ಜಾಸ್ತಿ ಜಾಸ್ತಿ ತಿನ್ನಂಗಿಲ್ಲ. ಖುಷಿ ಅಲ್ಲಿ ನೋಡಲ್ಲ, ಖುಷಿ. Welcome back to Mr & Mrs Sai channel.
Welcome back to Mister Sai channel.
ಅದು ನಾವು ಮಾರಿಗಿರಿ ತಕೊಂಡು ಫ್ರೆಶ್ ಆಗಿ ಇವತ್ತು ಮನಿಗಿನಿ ತೊಳೆದು ಒರೆಸಿ ಪೂಜೆ ಮಾಡ್ಬೇಕು. ಅದಕ್ಕಿಂತ ಮುಂಚೆ ಫಸ್ಟು ನಿನ್ನೆ ಹಣ್ಣು ತಂದಿದ್ವಿ, ಜ್ಯೂಸ್ ಮಾಡುಮು. ಇದ್ರೊಳಗೆ ಜಾಸ್ತಿ ಜ್ಯೂಸ್ ಬರುತ್ತೆ ಅಂತ ಅನ್ಕೊಂಡಿನಿ, ಯಾಕಂದ್ರೆ ಹೌದು ಅಂತ ಪ್ರತಿ ಸಲ ನಾವು ತಂದಾಗ ಸಂತ್ರ ಒಳಗೆ ಒಂದು ಏ ಹಾಲು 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 ಹಾಲು
ಅಂಜಿಸ್ತಿಲ್ಲ.
ಏ ಅನ್ಸುತ್ತಿಲ್ಲ. ದಿನಕ್ಕೆ ದಿನ ಒಂದ್ ಕಾಲ ಬರೀ ಹಾಲು
ಹಾಲು ಉಕ್ಕಾತದ ನೋಡನ್ನ. ಹಾಲ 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 ಏನು ದಿನ ಒಂದಕ್ಕ?
ದಿನ ಪ್ರತಿ ಸಲ ಒಂದ್ಸಲ ಉಕ್ಷೆ ಬಿಟ್ಟಿರ್ತಿ ಅದಕ್ಕೆ.
ಹೌದನ? ದಿನ ನೀ ಕಾಸ್ತೇನ? ನಾ ಒಂದ್ಸಲ ಹೋಗ್ಸಿಲ್ಲ, ಏನೋ ಒಂದ್ಸಲ ಉಕ್ಕಿತ್ತು ಅಷ್ಟೇ.
ನೀ ತಪ್ಪು ಒಪ್ಕೊಂಡು ಇದು ಮಾಡೋದು ನನ್ನ ಕನಸನಾಗ ಅನ್ಕೊಳ್ಳೋದು ಬಿಡ್ ನಾನು.
ಯಾರು ಒಂದ್ಸಲ ಉಕ್ಷ ಇಲ್ಲ.
ಹ್ಮ್
ನೀನು ಸು ನೀ ಕರೆ ಹೇಳಿ.
ಜ್ಯೂಸ್ ಮಾಡಿಬಿಡು ಬಿಡು, ಜ್ಯೂಸ್ ಮಾಡಿ. ಎಲ್ಲೈತಿ ಜ್ಯೂಸ್ ಮೇಕರ್? ಎಲ್ಲ ಸ್ವಚ್ಛ ಐತಿಲ್ಲ ಚಾಕು?
ಒಂದ್ಸ
ಖಾರ ಗಿರ ಹಾಕೋದಿಲ್ಲ?
ಹಾ, ಇಲ್ಲ.
ನಿನ್ನ ಜ್ಯೂಸ್ ಎಲ್ಲ ಮತ್ತೆ ಖಾರ ಖಾರ ಆಗ್ಬಿಡ್ತೈತಿ. ಅಮ್ಮ, ಅಯ್ಯೋ ಭಾಳ ದಪ್ಪ ಐತೆ ಇದ್ರದ್ದು ಇದು ಸೊಪ್ಪು. ಇದು ಇದು ಬೇರೆ ಥರ ಐತಿ. ಬಟ್ ಜ್ಯೂಸ್ ಎಷ್ಟು ಬರ್ತದೆ ಅದು ಇಂಪಾರ್ಟೆಂಟ್ ಅಮ್ಮ.
ಹ್ಮ್ ಹ್ಮ್ ಅದನ್ನು ಸ್ಮೆಲ್ ನೋಡ್ತೀಯೇನು?
ಹ್ಞೂ, ಬೇರೆ ಬೇರೆ ಥರ ಇರ್ತಾವೆ. ಇದು ಒಂದು ಚಲೋ ಪ್ರಾಡಕ್ಟ್ ತರಿಸಿ ನೋಡಿ, ಇದು ಒಂದು ಚಲೋ ತರಿಸಿ. ಅಯ್ಯೋ ಈಗ ಜ್ಯೂಸ ಬರೋದು ಇದನ್ನ ಆಗವಲ್ದು,
ಒಂದು ಒಂದು ನೂರು ಪ್ರಾಡಕ್ಟ್ ತರ್ಸಿನಲ್ಲ, ಅದ್ರೊಳಗೆ ಇದೊಂದು ಚಲೋ ಒಂದದಲ್ಲ.
ಇದ್ರ ಜ್ಯೂಸ್ ಆಗವಲ್ದು ಇದು.
ಜ್ಯೂಸ್ ಆಗವಲ್ತಾ?
ಸಾಲವಲ್ದು.
ಸುಮ್ ತಿನ್ಬಿಡನ್ ಬಿಡ ಕಡೆ.
ಸುಮ್ ತಿನ್ಬಿಡು ಈಗ.
ಹಾಂ,
ಆ ಇದ್ರಲ್ಲೇ ಭಾರಿ ಬರ್ತಿತ್ತು. ಸಂತ್ರ ತರಿಸ್ತಿದ್ವಿ, ಏನು ಸಂತ್ರ ಇಲ್ಲ ತರ್ಸು.
ನೀ ಎಲ್ಲಿ ತರ್ತಿದ್ದಿ ಅವನ್ನ? ಒಂದ ಕಡೆ ಫಿಕ್ಸ್ ಮಾಡ್ಬೇಕಾಗಿತ್ತು.
ಈಗ ನೋಡಲ್ಲಿ ಒಳಗೆ ಹೊಂಟೇ ಇಲ್ಲ ಅದು. ಇನ್ನು ಒಳಗೆ ಎಷ್ಟೋ ಜ್ಯೂಸ್ ಐತಿ.
ಹ್ಞೂ
ಜ್ಯೂಸ್ ಮಾಡ್ಕೊಡ, ನಾವೊಂದು ಸ್ವಲ್ಪ ರಬ್ಬ ಕುಡಿಯೋನು ಏನ್ರ
ಇಟ್ರೊಳಗೆ ಏನು ಕುಡಿದು?
ತೊಗೊಂಡು ಹೋಗ್ಬಿಡ್ತಾಳಂಗೆ. ಮಾತಿ ಕೇಳ್ಬೇಕು ನನಗೆ.
ಅಲ್ಲ, ದಿನ ಕರಿತೀನಿ, ಇವತ್ತು ಎಷ್ಟು ಐತೆ ಅಂತ ಕರೆದಿಲ್ಲ.
ಗಟ್ಟಿ ಆಗ್ಬಿಟ್ಟೈತಿ ನೀರು.
ಮತ್ತು ದಿನ ಗಟ್ಟಾಗೋದು ಅದು ಎಣ್ಣೆ.
ಆಯ್ತಾಯ್ತು, ಹ್ಞೂ ಹೇಳಿ.
ನಿಂಗೂ ಹಚ್ಚಲೇನ?
ನಾನೇನು ಬೇಡ, ಹೊಂಟಿನ ಜಳಕಕ್ಕೆ. ಏ ಅಂದು ಗಟ್ಟಿ ಐತೆ ಸುಂತ.
ಕರಗತ್ತ ಹಚ್ಚಂಗೆ.
ಎಲ್ಲರೂ ಅವ್ರವ್ರು ಈಗ ಏನು ಲವ್ ಮಾಡ್ತಿರ್ತಾರಲ್ಲ ಆ ಟೈಮ್ನಾಗ ಅವ್ರ ಲವರ್ಸಿಗಂತಾನೆ ಒಂದು ಏನೋ ಒಂದು ಮಾಡಿರ್ತಾರೆ. ಅವ್ರ ಪ್ರೀತಿ ಮ ಪ್ರೀತಿಸೋರ್ಗಂತಾನೆ ಒಂದು ಏನೋ ಒಂದು ತ್ಯಾಗ ಆಗಲಿ ಏನೋ ಒಂದು ಮಾಡಿರ್ತಾರೆ. ಬಟ್ ನಾನು ನನಗೆ ಇವತ್ತು ನೆನಪಾಯ್ತು, ನಾವೊಂದು ಸಾಂಗ್ ಹಾಡಿದ್ದೆ ಎಷ್ಟ್ರಾಗ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಾಗದು ಈಕಿನ ಸಂಬಂಧ ಅಂತೇಳಿ ಹಾಡಿದ್ದೆ. ಅಂದ್ರೆ ಆ ಟೈಮ್ನಾಗ ನಮ್ಮದು ಲವ್ ಫುಲ್ ಬ್ರೇಕಪ್ ಆಗೋ ಲೆಕ್ಕಕ್ಕಿತ್ತು. ಅಂದ್ರೆ ಇನ್ನೇನು ಅಂದ್ರೆ ನಾ ನನ್ನ ಕೆಲಸ ಬರೋಬ್ಬರಿ ಇದ್ದಿದ್ದಿಲ್ಲ, ಎಲ್ಲೆಲ್ಲಾರ ಊರು ಬಿಟ್ಟು ಊರು ಎಲ್ಲಿ ಕೆಲಸ ಮಾಡಕ್ಕೆ ಹೋಗಿದ್ದೆ. ಆ ಟೈಮ್ನಾಗ ನಮ್ಮ ಮನ್ಯಾಗ ಒಪ್ಕೊಳ್ಳಲ್ಲ ಹಂಗೆ ಹಿಂಗೆ ಅಂತೇಳಿ ಮಾತುಗಳು ಬರ್ತಿದ್ವಲ್ಲ, ಅವಾಗ ತಲೆ ಕೆಟ್ಟ ಒಂದು ಸಾಂಗ್ ಬರ್ತಿದ್ದೆ ನಾನು. ಒನ್ಸ್ ಅಪಾನ್ ಟೈಮ್ ನಾನು ಭಗ್ನ ಪ್ರೇಮಿ ಇದ್ದಂಗೆ. ಅದು ನೆನಪಿಗೆ ಬಂತು ನನಗೆ, ನಗು ಹತ್ಬಿಟ್ಟಿತ್ತು ನನ್ನ ಸಾಂಗ್ ಕೇಳಿ. ಆ ಸಾಂಗ್ ನಾನು ನಿಮ್ಗೆ ಹೇಳ್ತೀನಿ ಇವತ್ತು. ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡೀನಿ ಅದನ್ನು, ಬಟ್ ಈ ಚಾನಲ್ ಒಳಗಲ್ಲ. ಇನ್ನೊಂದು I creations ಅಂತ ಒಂದು ಚಾನಲ್ ಇತ್ತು, ಅವಾಗ ಮಾಡಿದ್ದೆ ನಾನು. ಅದ್ರೊಳಗೆ ಅಪ್ಲೋಡ್ ಮಾಡಿದ್ದೆ. ಒಂದು ಎರಡು ಮೂರು ಸಾಂಗ್ ಅಪ್ಲೋಡ್ ಮಾಡೀನಿ ಅದ್ರಾಗ. ಅಂದ್ರೆ ಕಾಪಿರೈಟ್ ಅದಾವಲ್ಲ, ಬೇರೆ ಮ್ಯೂಸಿಕ್ ಯೂಸ್ ಮಾಡ್ಕೊಂಡಿನಿ, ಬಟ್ ಲಿರಿಕ್ ಸಿಂಗಿಂಗು ಎಲ್ಲ ನಂದೇ. ನಾ ಹಾಡಿದ್ದೆ ಈಕಿನ ಸಂಬಂಧ ಅಂಥೇಳಿ, ಡೆಡಿಕೇಟೆಡ್ ಫಾರ್ you. ನನಗೆ ಇನ್ನೋರ್ಗೂ ಅದು ಒಂಥರ ಖುಷಿ ಅನ್ಸುತ್ತೆ. ನನ್ನ ಹುಡುಗಿ ಸಂಬಂಧ ಏನು ಮಾಡೀನಿ ಅಂತಂದ್ರೆ ಒಂದು ಸಾಂಗ್ ಹಾಡೀನಿ ಅಂತ ನನಗೆ ಒಂದು ಖುಷಿ ಅನ್ಬೋದು. ಆ ಸಾಂಗ್ ನಿಮ್ಮ ಮುಂದೆ ಒಂದೆರಡು ನುಡಿ ಹೇಳ್ತೀನಿ. ಸ್ವಲ್ಪ ಕರ್ಕರ್ ಬಂದ್ರೂ ಇದು ಇಲ್ಲ, ಬಟ್ ಲಿರಿಕ್ ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿ, ಚಂದ ಅದಾವ ಲಿರಿಕ್ಸ್. ನನಗೆ ಇಷ್ಟ. ನಿನ್ಗೆ ಇಷ್ಟ ಆಗಿದ್ವಿಲ್ಲ ಅವು ಲಿರಿಕ್ಸ್?
ಲವ್ ಫೇಲಿಯರ್ ಸಾಂಗ್ ಬರ್ದ.
ಅದೇ ಲವ್ ಫೀಲಿಯರ್ ಸಾಂಗ್ ಅದು. ಏನಂದ್ರೆ, ಗೆಳತಿ ನಮ್ಮ ಪ್ರೀತಿಯ ಗೂಡಿಗೆ ಸಿಡಿಲ ಬಡಿತಲ್ಲ, ಇಬ್ಬರು ಕೂಡಿ ಮಾಡಿದ ಪ್ರೀತಿ ಮಣ್ಣಾಗೋಯ್ತಲ್ಲ, ಮನಿಯ ಮಾತ ಕೇಳಿದಿ ಪರದೇಸಿ ಮಾಡಿದಿ, ನಾವು ನಡೆದ ಹಾದಿಗಿ ಮುಳ್ಳ ರಾಶಿ ಹಾಕಿದಿ, ಜೀವ ಭಾಳ ಮರುಗತೈತಿ. ವಿನಾ ಮುಂದೆ ಭಾಳ ಐತಿ, ಒಂದು ನುಡಿ ಅಷ್ಟೇ ಹೇಳಿ ನಿಮಗೆ. ಕಮೆಂಟ್ ಮಾಡಿರಿ ಫುಲ್ ಸಾಂಗ್ ಹಾಡ್ರಿ ಅಂತೇಳಿ. ಬೇಕಾದ್ರೆ ಫುಲ್ ಸಾಂಗ್ ನೆಕ್ಸ್ಟ್ ಬ್ಲಾಗ್ ಹಾಡ್ತೀನಿ. ಒಬ್ರಿಗೆ ಇಷ್ಟ ಆಗಿರಲ್ಲ, ಅದಕ್ಕೆ ಸುಮ್ಮ ಅರ್ಧ ಹಾಡಿ ಕೈ ಬಿಟ್ಟಿನಿ. ಸೊ ಅದೊಂದು ಖುಷಿ ಇವತ್ತು ನೆನಪಿಗೆ ಬಂತು. ಇವತ್ತು ಹಚ್ಚಿದೆ ನನ್ನ ಸಾಂಗ್ ನಾನೇ ಹಚ್ಚಿದ್ದೆ, ಓ ನಾ ಹಾಡಿನಲ್ಲ ಸಾಂಗ್ ಅಂತೇಳಿ ನೆನಪು. ನಾಲ್ಕು ವರ್ಷ ಲವ್ ಮಾಡಿ ಮತ್ತೆ ಈಗ ಮದುವೆ ಆಗಿ ಮೂರು ವರ್ಷ, ಒಂದು ಏಳು ವರ್ಷ ಆತು ಈಗ. ಅಂದ್ರೆ ಏಳು ಎಂಟು ವರ್ಷದ ಸಾಂಗ್ ಅದು. ಎಂಟು ವರ್ಷದ ಹಿಂದೆ ಬರ್ತಿದ್ದೆ, ಅವಾಗೇ ಬರ್ತಿದ್ದೆ ನಾನು. ನಾನು ಜಳಕ ಮಾಡಿನೂ ಏನೋ ಏನು ತಿಂದಿಲ್ಲ. ಈಗ ಜಳಕ ಮಾಡ ಚಲೋ ಮಾಡಿ ಏನು ನನಗೆ ಗೊತ್ತೇನು ತೋರ್ಸ್ಲಾ? ಬಾಯಾಗ ನೀರು ಬರ್ದು ಬರ್ಬೋದು ಅನ್ಸುತ್ತೆ ಒಬ್ರಿಗೆ. ದಟ್ಸ್ ನೆಲ್ಲಿಕಾಯಿ ಪೀಸ್ ಪೀಸ್ ಮಾಡಿ ಎಲ್ಲಿ ಐತಿ ಕೈಯಾಗ ಹಾಕ.
ಹ್ಮ್.
ನಾನು ನಾವೊಂದು ತಿಂದು ನನ್ನ ಬಾಯಾಗ ನೀರು ಬಂದಿಲ್ಲ. ಫಸ್ಟೇ ತಿನ್ನಾಕೋದು ನನ್ನ ಬಾಯಾಗ ನೀರು ಬಂದು, ಅದಕ್ಕೆ ನಾವೊಂದು ಪೀಸ್ ತಿಂದೆ. ಹೌದಾ? ಆ ಬೆಟ್ಟದ ನೆಲ್ಲಿಕಾಯಿ ಸ್ವಲ್ಪ ಇಸ ಇಸನು ಬರ್ತೈತೆ. ನಾವು ಮನೆ ಮುಂದೆಲ್ಲ ಹಚ್ತೀವಲ್ಲ ನೆಲ್ಲಿಕಾಯಿ ಗಿಡ, ಫುಲ್ ಹುಳಿ ಬರ್ತೈತೆ ಅದು. ಇನ್ನೊಂದು ನಮಗೆ ಭಾಳ ಕೇಳುವಂಥದ್ದು ಅಂದ್ರೆ ಎಲ್ಲರೂ ನೀವು ರಿಪ್ಲೈ ಯಾಕೆ ಮಾಡಲ್ಲ, ಮೆಸೇಜಿಗೆ ರಿಪ್ಲೈ ಯಾಕೆ ಮಾಡಲ್ಲ, ಇನ್ಸ್ಟಾಗ್ರಾಮ್ನಾಗ ಮೆಸೇಜ್ ಮಾಡಿರ್ತೀವಿ ಯಾಕೆ ರಿಪ್ಲೈ ಮಾಡಲ್ಲ ಅಂತೇಳಿ. ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ, ತೋರಿಸ್ಬಿಡ್ತೀನಿ ನಿಮಗೆ ಒಂದ್ಸಲ. ನೋಡ್ಬೋದು ನೀವು ಈಗ ಇಲ್ಲಿ ರಿಕ್ವೆಸ್ಟ್ ಒಳಗೆ, ಆಯಿತಾ?
ತಡಿ.
ಆಯಿತಾ? ಇದ್ರೊಳಗೆ ಯಾರಿಗೆ ಅಂತೇಳಿ ರಿಪ್ಲೈ ಮಾಡೋಣ ಹೇಳ್ರಿ ನಾವು, ಯಾರಿಗೆ ಅಂತೇಳಿ ಮಾಡೋಣ? ತಡ್ರಿ ತಡ್ರಿ ತಡಿ. ಇದು ನಿನ್ನ ನಿನ್ನೆ ಬಂದಿದ್ದು ಇಷ್ಟು ಇಷ್ಟು ಮೆಸೇಜಸ್ ನಿನ್ನೆ ಬಂದಿದ್ದೆವು, ಇನ್ನು ಒನ್ ಡೇ.
ಆಯಿತಾ? ಎಲ್ಲರೂ ಕೇಳ್ತಿರ್ತೀರಿ, ನಾವು ಮೆಸೇಜ್ ಮಾಡಿವಣ ಮೆಸೇಜ್ ಮಾಡಿವಿ. ಇದ್ರೊಳಗೆ ಯಾರಿಗಂತ ನೋಡ್ರಿ, ಒಬ್ಬವ ಎಷ್ಟು ಮಂದಿಗಂತ ನೋಡಕ್ಕೆ ಬರುತ್ತೆ. ಇದು ಜಸ್ಟ್ ಈಗ ಫೈವ್ ಡೇಸ್ ಆತಿ, ಫೈವ್ ಡೇಸ್ ಒಳಗೆ ಇಷ್ಟು ಅಂದ್ರೆ ನನಗೇನ ಕಮ್ಮ, ಇನ್ನೂ ಜಾಸ್ತಿ ಇದ್ರು ಇನ್ನೂ ಭಾಳ ಕೆಟ್ಟ ಬರ್ತಿರ್ತಾವೆ ಮೆಸೇಜ್. ಭಾಳ ಭಾಳ ಅಂದ್ರೆ ಭಾಳ ಬರ್ತಿರ್ತಾವೆ, ಯಾರಿಗಂತೇಳಿ ಮೆಸೇಜ್ ಮಾಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ನಮ್ಮ ದೊಡ್ಡ ಗುಡ್ ನ್ಯೂಸ್ ಅಂದ್ರೆ ಏನು ಗೊತ್ತೇನ್ರಿ? ಹ್ಞೂ ಭಾರಿ ದೊಡ್ಡ ಗುಡ್ ನ್ಯೂಸ್, ಒಳ್ಳೆ ಅಪರ್ಚುನಿಟಿನ ಕಳ್ಕೊಳಕತ್ತೀವಿ ಅನ್ಸುತ್ತೆ ನಮಗೆ. ಈಶಾ ಫೌಂಡೇಶನ್ ಕೊಯಮತ್ತೂರಿನಿಂದ ನಮಗೆ ಇನ್ವೈಟೇಷನ್ ಇನ್ವೈಟ್ ಬಂದಿತ್ತು ಈಗ ಇದಕ್ಕೆ ಶಿವರಾತ್ರಿ, ಮಹಾಶಿವರಾತ್ರಿಗೆ ಬರ್ರಿ, ನಿಮ್ಗೆ ಹೋಟೆಲೆಲ್ಲ ರೂಮೆಲ್ಲ ಬುಕ್ ಮಾಡಿ ಬುಕ್ ಮಾಡ್ತೀವಿ ಅಂತೇಳಿ.
ಶಿವರಾತ್ರಿ
ಬಟ್ ನೋಡ್ಬೋದು ಈಶಾ ಫೌಂಡೇಶನ್ದವ್ರು ಮತ್ತೆ ಆಮೇಲೆ ಅದನ್ನೊಂದು ಸುಳ್ಳು ಹೇಳ್ತಾನಂತ ಅನ್ಕೊಂಡು
ಸುಳ್ಳು ಹೇಳ್ಕೊತಾನಂತ ಯಾರು ಅನ್ಕೊಳ್ತಾರ.
ಅಲ್ಲ, ಸುಳ್ಳು ಹೇಳೋರು ಭಾಳ ಮಂದಿ. ಈಶಾ ಫೌಂಡೇಶನ್ ಅವ್ರು ಮೆಸೇಜ್ ಮಾಡಿದ್ರು ಈ ಸಲ. ಇನ್ನ ಫೋನ್ ಒಳಗೆ ಮಾತಾಡಿದ್ರು ಅವರು, ಬರ್ರಿ ನಾವೆಲ್ಲ ನೋಡ್ಕೋತೀವಿ ಮತ್ತು ಇದು ಮಾಡ್ತೀವಿ ಅಂತೇಳಿ ಇನ್ವೈಟ್ ಮಾಡ್ತಿದ್ರು ಫಾರ್ಮ್.
ನೆಕ್ಸ್ಟ್ ಟೈಮ್ ಹೋಗೋಣ, ನೋಡೋಣ. ಅದು ಸನಿ ಇಲ್ಲ, ತಮಿಳ್ನಾಡು.
ಭಾಳ ಐತಿ. ಕೊಯಮತ್ತೂರು ಕ ತಮಿಳ್ನಾಡು ಈಶಾ ಫೌಂಡೇಶನ್ ಮೇನ್ ಐತಲ್ಲ, ದೊಡ್ಡ ಶಿವನ ಮೂರ್ತಿ ಐತಲ್ಲ, ಅಲ್ಲಿ ಸದ್ಗುರು ಇರ್ತಿದ್ರಂತಲ್ಲಿ. ಅವ್ರದ್ದು ಸ್ಪೀಚ್ ಕೇಳಕ್ಕೆ, ಅವ್ರ ಜೊತೆ ಯೋಗ ಮಾಡಾಕ ಎಲ್ಲ ಭಾಳ ಇತ್ತು. ಬಟ್ ಮಿಸ್ ಆಯ್ತು, ಏನು ಮಾಡಕ್ಕೆ ಬರೋಗಿಲ್ಲ. ನಾವೇ ಬ್ಯಾಡ ಅಂತಂದ್ಬಿಟ್ಟು ಆಗಲ್ಲ, ಪ್ರೆಗ್ನೆಂಟ್ ಅದ್ರ ಅಂತಂದ್ವಿ. ಮತ್ತೇನೋ ಓವರ್ ನೈಟ್ ಕ್ಯಾಂಪೇನ್ ಏನೋ ಐತಂತಲ್ಲಿ, ಫುಲ್ ನೈಟ್ ಶಿವರಾತ್ರಿ ದಿನ ಐತಂತ.
ಅದೇ ಫುಲ್ ನೈಟ್ ಶಿವರಾತ್ರಿ ದಿನ.
ಸೊ ಅದು ಮನ್ಸಿಗೆ ಭಾಳ ನೋವು ಅನ್ಸಾಕತ್ತೈತಿ. ಇರಲಿ, ನೆಕ್ಸ್ಟ್ ಟೈಮ್ ಇನ್ವೈಟ್ ಮಾಡ್ತಾರಂತ, ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಹೋಗು. ಪಾಪು ಒಂದು ವರ್ಷದ ಇರ್ತೈತೆ, ನಾವು ಹೋಗ್ಬೋದೇನ ನೋಡು ಅವಾಗ ಏನಾಗುತ್ತೆ. ನೆಕ್ಸ್ಟ್ ಟೈಮ್ ಇನ್ವೈಟ್ ಮಾಡಿದ್ರೆ ತಪ್ಸಂಗಿಲ್ಲ, ಗ್ಯಾರಂಟಿ ಹೋಗು.
ಹ್ಮ್
ಹತ್ತಿರದಿಂದ ನೋಡ್ಬೋದಾಗಿತ್ತು ಎಲ್ಲ ಏನೇನೈತಿ ಏನೇನಿಲ್ಲ ಅಂತೇಳಿ. ಮಸ್ತ್ ಇತ್ತು, ಮಿಸ್ ಆಯ್ತು. ಇದು ಫೆರಲೋಲಿ ಇಲ್ಲಿಂತಲ್ಲ, ಇದನ್ನ ಯೂಸ್ ಮಾಡತ್ತ. ಇದಕ್ಕಿಂತ ಮುಂಚೆ ತಗೊಂಡಿದ್ದೆ ಯಾವಾಗ ಗೊತ್ತೇನ್ರಿ? ಹೋದ ವರ್ಷ, ಒಂದು ವರ್ಷ ಆಯ್ತಲ್ಲ ಸುಂದ, ಒಂದು ವರ್ಷದ ಹಿಂದೆ ಸೇಮ್ ಸೈಜಿಂದ ಸೇಮ್ ಸೈಜಿಂದ ಒಂದು ವರ್ಷ ಆಯ್ತು.
ಹ್ಮ್ ಇನ್ನ ದೀಪ ಹಡ್ದಿದ್ದಿಲ್ಲ.
ಒಂದು ವರ್ಷ ಆದ್ಮೇಲೆ ಮತ್ತೆ ಈಗ ತೊಗೊಳಕತ್ತಿದ್ದು. ಅದಕ್ಕೆ ಎಷ್ಟು ನೂರ ಐವತ್ತು ರೂಪಾಯಿ ಅಲ್ಲ, ಒಂದು ವರ್ಷಕ್ಕೆ ನೂರ ಐವತ್ತು ರೂಪಾಯಿ ಖರ್ಚು ಮಾಡ್ತಾಳ ಆಕಿ.
ಹ್ಮ್
ಭಾಳ ಖರ್ಚು ಮಾಡ್ತಾಳ. ಅಂದ್ರೆ ದಿನ ಹಚ್ಕೊಂಡಿಲ್ಲ, ಯಾವಾಗಾರ ಹೊರಗೆ ಹೋಗಾಗ ಅಷ್ಟೇ, ಮನ್ಯಾಗಿದ್ದಾಗ ಹಚ್ಕೊಳ್ಳಲ್ಲ, ಅದು ಖಾಲಿ ಆಗಿಲ್ಲ. ಇಲ್ಲ ಅಂದ್ರೆ ನಾರ್ಮಲಾಗಿ ಎರಡು ತಿಂಗಳದಾಗ ಹಿಂಗೆ ಖಾಲಿ ಆಗ್ತಿರ್ಬೋದು. ಹೋದ ಸಲದ ಯಾವುದು, ಈ ಸಲದ ಯಾವುದು ಕರೆಕ್ಟಾಗಿ ನೋಡು.
ಎಡ್ಡು ತಗೊಂಡ್
ಎರಡು ತೊಗೊಂಡೋಕಿ ಎರಡೂ ಸಲ.
ಇದು
ಹಾಂ, ಯಾಕೆ?
ಇದು ಲಾಸ್ಟ್ ಟೈಮ್ ಮಾಡ್ಸಿದ್ದು, ಇದು ಅದಕ್ಕಿಂತ ಮುಂಚೆ ಮಾಡ್ಸಿದ್ದು.
ಹಾಂ
ಎಡ್ಡು ಐತಿ.
ಹಾಂ ಲಾಸ್ಟ್ ಟೈಮ್ ಎರಡೂ ಸಲ ಚೆಕಪ್ಪಿಗೆ ಹೋದಾಗ ಎರಡೂ ಸಲ ಬೈಸ್ಕೊಂಡಿವಿ. ಎಷ್ಟು ನಾಲ್ಕನೇ ತಿಂಗಳು ಐದನೇ ತಿಂಗಳು ಚೆಕ್ ನಾಲ್ಕನೇ ತಿಂಗಳು ಚೆಕಪ್ ಐದನೇ ತಿಂಗಳು ಚೆಕಪ್ ಹೋದಾಗೂ ರಿಪೋರ್ಟ ಒಯ್ದಿಲ್ಲ ನಾವು. ಮತ್ತು ಏನು ಅಂತ ಚೆಕಪ್ ಮಾಡಿಸ್ತೀರಿ ನೀವು ಅಂತಂದಾರ.
ಒಯ್ದೇವಿ, ಆದ್ರೂ ಹಿಂದಿಂದ ಫುಲ್ ಫಸ್ಟ್ ಹತ್ರ ಎಲ್ಲ ತರ್ಬೇಕಂದ್ರು.
ಹಾಂ ಹ್ಞೂ ಹೌದು, ಫಸ್ಟ್ಲಿಂದ ಎಲ್ಲ ತೊಗೊಂಬರ್ಬೇಕು ನೋಡ್ತೀನಿ ಅಂದ್ರೆ ಅದಕ್ಕೆ ನೋಡಿಲ್ಲ. ಅದಕ್ಕೆ ಇವತ್ತೆಲ್ಲ ತೊಗೊಂಡು ಹೊಂಟಿವಿ. ತಾಯಿ ಕಾರ್ಡ್ ಬಿಟ್ಟೆವು, ತಾಯಿ ಕಾರ್ಡ್ ತೊಗೊಂಡು ಈ ಸಲ. ಹೋದ ಸಲ ಒಂಬತ್ತಿತ್ತಲ್ಲ ಬ್ಲಡ್ ತೆಗಿಯಬಿಯೋ.
ಹಾಂ,
ಎಷ್ಟು?
ನೈನ್ ಪಾಯಿಂಟ್ ಸಿಕ್ಸ್ ಇತ್ತು.
ನೈನ್ ಪಾಯಿಂಟ್ ಸಿಕ್ಸ್ ಇತ್ತು. ಈ ಸಲ ನಾನು ನನಗೆ ಕಾನ್ಫಿಡೆನ್ಸ್ ಐತಿ, ಡೆಫಿನೆಟ್ಲಿ ಜಾಸ್ತಿ ಆಗೈತಿ. ಯಾಕಂದ್ರೆ ಈ ಸಲ ಸ್ವಲ್ಪ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡಿಕೊಂಡು ಅವ್ರು ಹೇಳ್ದಂಗೆ ಸ್ವಲ್ಪ ಜಾಸ್ತಿ ತಿನ್ನೋದು ಗಿನ್ನೋದು ಮಾಡ್ಯಾಳ. ಕಮ್ಮಿ ಅಂತೂ ಆಗಿರಲ್ಲ, ಇನ್ನೂ ಜಾಸ್ತಿ ಆಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಈ ಸಲ ಏನಾದ್ರು ಕಮ್ಮಿ ಆದ್ರೆ ಭಾರಿ ಬೈತಾರೆ ಡಾಕ್ಟ್ರ್, ಏನಮ್ಮ ನೀನು ಅಂತಂದಿರ್ಲ ಹೋದ್ಸಲ, ಏನಮ್ಮ ನೀನು ಯಾಕೆ ಏನು ತಿಂತಾ ಇಲ್ವಾ ಅಂತೇಳಿ. ವಿಷಯ ಎಂತ ಗೊತ್ತುಂಟ ಅಂದರೆ ನಮ್ಮದು
ಇವತ್ತ ಆರು ತಿಂಗಳು ಮುಗೀತು, ಏಳರ ಬಿತ್ತು.
ನೋಡ್ರಿ, ಭಾಳ ಮಂದಿ ಇನ್ಸ್ಟಾಗ್ರಾಮ್ ಮೆಸೇಜನ್ನು ಮಾಡಿರಿ, ಕಮೆಂಟನ್ನು ಹಾಕಿರಿ, ಕಮೆಂಟಿಗೆ ನಾವು ರಿಪ್ಲೈನು ಮಾಡೀವಿ.
ಹ್ಮ್
ಬಟ್ ನೀವು ನೋಡಿರೋ ಇಲ್ವೋ ನಮಗೆ ಗೊತ್ತಿಲ್ಲ. ಅದಕ್ಕೆ ಎಲ್ರಿಗೂ ನಮ್ಮದು ಪ್ರೆಗ್ನೆನ್ಸಿ ಜರ್ನಿ ಒಂದರಿಂದ ಎಲ್ಲ ಕರೆಕ್ಟಾಗಿ ಹೇಳ್ಕೊತ ಬರಾಕತ್ತೀವಿ. ಒಂದು ಜರ್ನಿನೇ ಕರೆಕ್ಟಾಗಿ ಒಂದು ಒಂಬತ್ತು ತಿಂಗಳ ತನಕ ತೋರಿಸ್ಬಿಡ್ತೀವಿ. ಮುಂದೆ ಯಾರಿಗೆ ಆತಂಕ ಏನಾರ ಹಂಗೆ ಹೆಚ್ಚು ಕಮ್ಮಿ ಸಿಮ್ಟಮ್ಸ್ ಕಂಡ್ರೆ ಅದೆಲ್ಲ ನಾರ್ಮಲ್ಲು ಅಂತ ಗೊತ್ತಾಗಲಿ ಅಂತೇಳಿ ನಿಮಗೆಲ್ಲ.
ಹ್ಮ್
ಇವತ್ತಿಗೆ ಸಿಕ್ಸ್ ಮಂತು ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಯಿತು.
ಕಂಪ್ಲೀಟ್ ಆಯ್ತು.
ಇವತ್ತು ಸೆವೆನ್ ಮಂತ್ ರನ್ನಿಂಗು ಇನ್ಮೇಲೆ ಇವತ್ತಿಂದ.
ಹಾಂ ಹಾಂ
ಓಕೆ, ಚೆಕಪ್ಪಿಗೆ ಹೊಂಟೀವಿ. ಚೆಕಪ್ ಹೋಗಿ
ಬ್ಲಡ್ ಬಿ ಪಿ ಚೆಕ್ ಮಾಡಿಸು.
ಬ್ಲಡ್ ಬಿ ಪಿ ಅವೇನೇನೋ ಎಲ್ಲ ಪ್ರೊಸೀಜರ್ ಮುಗಿಸ್ಕೊಂಬರೋಣ. ಬಂದ್ವಿ ಈಗ ಹಾಸ್ಪಿಟ್ಲಿಗೆ. ತೋ ಡಾಕ್ಟ್ರಿಗೆ ನೋಡಿ ಇವ್ರನ್ನೆಲ್ಲ ನೋಡಿನಲ್ಲ ಅಂತ
ಅಲ್ಲ, ಕೂದಲ ಬಿಟ್ಕೊಂಡು ಸ್ಟೈಲಿಶ್ ಆಗಿ ಬಂದಾರ.
ಅಲ್ಲಿ ಒಳಗೆ ಕೂದಲ ಕಟ್ಕೊಂಡಿರ್ತಿದ್ರು, ಹಿಂಗೆ ಬಿಟ್ಕೊಂಡು ಏನೋ ಸ್ವಲ್ಪ ಟೀ ಕುಡಿಯೋಕೆ ಏನೋ ಸ್ವಲ್ಪ ಅರ್ಜೆಂಟ್ ಕೆಲಸ ಮೇಲೆ ಹೋಗ್ತಿರ್ಬೋದು ಅವರು.
ಹ್ಮ್.
ಕಮ್ಮಾಗೈತೆ ಏನು?
ಕಮ್ಮ ಮಸ್ತ್ ಆಗೈತಿ.
ಹ್ಞೂ ಹೋಯ್ತು ಎಲ್ಲ ಚೆಕಪ್ ಮುಗಿದು. ಆಮೇಲೆ ಬ್ಲಡ್ಡು ಮೊದಲಿನಕಿಂತ ಜಾಸ್ತಿ ಆಗೈತಿ, ಬಿ ಪಿನೂ ಜಾಸ್ತಿ ಆಗೈತಿ, ವೇಟನು ಜಾಸ್ತಿ ಆಗೈತಿ. ಈ ಸಲ ಬಯಸ್ಕೊಂಡಿಲ್ಲ ಸಮೇತ, ಯಾಕಂದ್ರೆ ಹೋದ ಸಲ ಬಯಸ್ಕೊಂಡಿದ್ದಕ್ಕೆ ತಿದ್ಕೊಂಡು ಕರೆಕ್ಟಾಗಿ ತಿನ್ನೋದು ಉಣ್ಣೋದು ಮಾಡಿದ್ಲು. ಆಮೇಲೆ ನಾನು ಭಾಳ ಫೋರ್ಸ್ ಮಾಡಿ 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 ತಿನ್ನೋದು ಉಣ್ಣೋದು ಮಾಡ್ಸೀನಿ ಈಗ. ಸೊ ಈ ಸಲ ನೋ ಪ್ರಾಬ್ಲಮ್, ಎಲ್ಲ ನಾರ್ಮಲ್ ಐತಿ. ಆಮೇಲೆ ನಮ್ಗೆ ಜ್ಯೂಸ್ ಪ್ಯಾಕೆಟ್ ಕೊಟ್ಬಿಟ್ರ ನರ್ಸ್ ನಮ್ಮ ವಿಡಿಯೋ ನೋಡ್ತಾರೋ ಎಲ್ಲ ವಿಡಿಯೋಸ್ ನೋಡ್ತಿರ್ತಾರೆ, ಅವ್ರು ಕೊಟ್ಟಿದ್ದು. ನಾವು ಅಲ್ಲಿ ಎಲ್ಲಾರ ಪಾಪ ಹುಡುಗರು ಯಾರು ಜ್ಯೂಸ್ ಕುಡಿಯೋರಿದ್ರೆ ಅವ್ರಿಗೆ ಕೊಟ್ಟು ಹೋಗಮ್, ನಮಗಂತೂ ಕುಡಿಯೋಕ್ಕಾಗಲ್ಲ ಅಷ್ಟೇ.
ಹೋಗಿದ್ವಿ, ಬೈಕ್ ಕಳ್ಸಿದ್ವಿ, ಡಾಕ್ಟ್ರ್ ಬಂದ್ರ ಕರೆದ್ರ ಬರ್ರಿ ಬರ್ರಿ ಅಂತಂದು.
ಇಲ್ಲ ಡಾಕ್ಟರ್ ಅವರು ಬರ್ತೀವಿ ಮತ್ತೆ ವಾಪಸ್
ಈಗ ಬಂದ್ರ ಅವರು. ಹೋಗಿ ತೋರಿಸ್ಬೇಕೆಲ್ಲ, ಇವ್ರು ಏನೇನ್ ಹೇಳ್ತಾರನ ಇನ್ನ.
ಅಲ್ಲಿ ನರ್ಸ್ ಮಾತಾಡಿದ್ದು.
ಹ್ಮ್.
ಡಾಕ್ಟರ್ ಬಂದಾರ. ಕುಡಿ ಕುಡಿ ಕುಡಿ, ಸಾವ್ಕಾಸ್ ಕುಡಿ.
ಇನ್ನ ಸ್ವಲ್ಪ ಅದ.
ಬೇಡ ಬೇಡ ಬೇಡ, ಇನ್ನ ಎಷ್ಟದಾವ? ಸ್ವಲ್ಪ ಕುಡಿ. ಹಾ, ಇವತ್ತಿ ಬೇಕಾ ಬೇಡ?
ಬೇಕು.
ಇವತ್ತಿ ಬೇಕಂದ್ರೆ ಫುಲ್ ಎಳ್ನೀರು ಕುಡಿ.
ಹಾ.
ಕುಡಿದ್ ಬಿಡಿ, ಇದಿಟ್ಟು ಐತಿ.
ಫುಲ್ ಎಳ್ನೀರು ಕುಡಿದ್ರೆ ಮಾತ್ರ ಇವತ್ತು, ಇಲ್ಲಾಂದ್ರೆ ಇಲ್ಲ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ಟೆಂಪಲ್ ಹಿಂದಿನ ಬಾಜು ವಾಸ ಬರಾಕತ್ತೀವಿ ನಾವು.
ನೀ ಯಾವಾಗ ನೋಡಿ ಇದು?
ನನಗೆ ಗೊತ್ತಿಲ್ಲ ಏನು, ಯಾಕಂದ್ರ ಇವತ್ತು ತಗೋಬೇಕಲ್ಲ ನೀವೆಲ್ಲರೂ, ನೋ ಪ್ರಾಬ್ಲಮ್ ಕೊಡ್ಬೋದು ತಿನ್ನಿಸ್ಬೋದು ಅಂತ ಹೇಳಿದಿರಿ. ಸೊ ಅದಕ್ಕೆ ಎಷ್ಟು ಮಂದಿ ಇವ್ರ ಬಾಳೆಗಡೆ ಹಚ್ಚಾರ ಎಲ್ಲ ಕೂತಾರಲ್ಲ ಇಲ್ಲಿ. ಓಕೆ ಇರ್ಲಿ ಬಾ.
ಅಲ್ಲಿ
ಹಾಂ, ಅಂಗಡಿಗಳೆಲ್ಲ ಭಾಳ ಅದಾವ ಇಲ್ಲಿ. ಯಾವ ಅಂಗಡಿಯಾಗ ಚಲೋ ಇವತ್ತು ಸಿಗುತ್ತೆ ನೋಡ್ಬೇಕು, ಒಳ್ಳೆ ಇವತ್ತು ಇರ್ಬೇಕು.
ಒಳಗೇನು ಹೋಗಕ್ಕಾಗಲ್ಲ ನಾವು, ಇಲ್ಲೇ ಕೈ ಮುಗಿದು ಹೋಗ್ಬಿಡೋಣ.
ಹಾಂ
ಒಳಗೇನು ಹೋಗಕ್ಕಾಗಲ್ಲ, ಇಲ್ಲೇ ಕೈ ಮುಗಿದು ಹೋಗ್ಬಿಡ.
ಹಾಂ ಹ್ಞೂ ಇಲ್ಲೇ ಕೈ ಮುಗಿದು ಹೊಂಟಿವಿ.
ಒಳಗೇನು ಹೋಗಕ್ಕಾಗಲ್ಲ ನಾವು, ಅದಕ್ಕೆ ಇಲ್ಲೇ ನಮಸ್ಕಾರ ಮಾಡಿ.
ನಾವು ಕಾಣೋದಿಲ್ಲ ಹೂದ ಅಂಗಡಿ ಬಂದದ, ಕುಂಕುಮದ ಅಂಗಡಿ ಇಬೇಕು ಸಿಗೋದಿಲ್ಲ. ಆದರೂ ಅಲ್ಲಿ ಒರಿಜಿನಲ್ ಸಿಗ್ಬೇಕು ನಮಗೆ, ಒರಿಜಿನಲ್ ಸಿಗಂಗೆ ಕಾಣಲ್ಲ. ಇಲ್ಲಿ ಇಷ್ಟು ದೂರ ಬಂದಿವಿ ನಾವು ನಡ್ಕೋತ ನಡ್ಕೋತ, ಇನ್ನ ಕುಂಕುಮದ ಅಂಗಡಿ ಸಿಗವಲ್ದು. ಅಲ್ಲೆಲ್ಲೇ ಐತ ನಾವು ತಳ ದೂರದಾಗ, ಹಂಗೆ ಮುಂದೊಂಟಿವಿ. ಕುಂಕುಮನ ಸಿಗೋ ದಿನ ಇವತ್ತೆಲ್ಲಿ ಸಿಗುತ್ತೆ? ಇಲ್ಲಿ ಸಿಗಲ್ಲ ಅನ್ಸುತ್ತೆ. ಫೈನಲಿ ಒಂದು ಅಂಗಡಿ ಐತಿ, ಇಲ್ಲಿ ಸಿಗ್ಬೋದು. ನೋಡಿವಿ, ಇದನ್ನ ಚಲೋ ಕೊಡ್ರಿ ಅಂದಿವಿ. ಒರಿಜಿನಲ್ ಒರಿಜಿನಲ್ ಅಂದಾರ, ಏನು ಸುಣ್ಣ ಮಿಕ್ಸ್ ಐತೆ ಏನೋ ಗೊತ್ತಿಲ್ಲ. ಆದ್ರೆ ಸ್ವಲ್ಪ ಸ್ವಲ್ಪ ತಿನ್ನಿಸ್ತೀನಿ, ಭಾಳ ಇಲ್ಲ, ಜಾಸ್ತಿ ಜಾಸ್ತಿ ತಿನ್ನಂಗಿಲ್ಲ. ಖುಷಿ ಅಲ್ಲಿ ನೋಡಲ್ಲ ಖುಷಿ.
ಇಲ್ಲ, ಭಾಳ ದಿನ ಅನ್ಸಿತ್ತು ತಿನ್ಬೇಕಂತ, ಖುಷಿ ಆಗಲ್ಲ ಏನು ಮತ್ತೆ.
ಹ್ಮ್ ಹ್ಮ್ ಇವತ್ತಿ ಕೊಡ್ಸಿಲ್ಲ ಇಲ್ಲಿ ಹೋಗಿ ಅಂತೇಳಿ ಇನ್ನ ಊಟ ಮಾಡ್ದಂಗ ಮಾಡೋದಲ್ಲ. ಸೋಮ ಯಾವಾಗ ಸುಮ್ಮ ಸ್ಮೆಲ್ ನೋಡೋದು ಅಷ್ಟೇ, ಹಿಂಗ್ ವಾಸನೆ ನೋಡೋದು, ಕೂತ್ ಬಿಡೋದು. ಜಾಸ್ತಿ ಅದನ್ನ ತಿನ್ಕೋತ ಕೊಡಂಗಿಲ್ಲ. ಲಾಸ್ಟ್ ಟೈಮ್ ಮತ್ತೆ ಮತ್ತೆ ಹಗಲ ಗುಲ ಕೊಡ್ಸಂಗಿಲ್ಲ.
ಅಯ್ಯ, ಇದನ್ನ ಆರು ತಿಂಗಳು ಮಾಡ್ತೀನಿ.
ಹಾ ಹೌದ್, ಮತ್ತೆ ಸಾಕ್ ಬಿಡು, ಏನೆಲ್ಲ ಖಾಲಿ ಮಾಡ್ತೀಯಾ? ಹಾ
ಇಷ್ಟ ಹೋದ ಬಾ ಅನ್ನತ್ತೀನಿ ಅದಕ್ಕೆ.
ಬಿಡು, ಅವ್ನು ಆಮೇಲೆ ತಿನ್ನಾಗುತ್ತೆ, ಹೊಟ್ಟೆ ಕಿಡ್ತೈತಿ, ಬ್ಯಾನಾಗತ್ತೆ ಹೊಟ್ಟೆ ಚುಚ್ಚುತ್ತಿಲ್ಲ.
ಇಲ್ಲ.
ಏಯ್ ಕಡ್ಲಿ ಭಾಳ ತಿನ್ಬೇಡ, ಹೊಟ್ಟೆ ಬ್ಯಾನಾಗತ್ತ, ಬಿಟ್ಟು ಬಿಡ್ತೀನಿ. ನನ್ನ ಸಲಾಗಿ ಪೆಸ್ ಏನೇ ಇದೀಗ ಕಟ್ ಮಾಡಿ ತೆಗಿಬೇಕೇನು?
ತೆಗಿಬೇಕು
ಎರಡು ಸಾಕಾ? ಫಿಂಗರ್ ಚಿಪ್ಸ್
ಮೊದಲ ಅದು ಕಟ್ ಮಾಡ್ತೀನಿ ನೋಡೋಣ. ಅಷ್ಟೇ. ಚಾಕು ಎಲ್ಲೈತಿ?
ಚಾಕು ಇಲ್ಲ ಐತಲ್ಲ.
ಅದಲ್ಲ, ದೊಡ್ಡದು.
ಆಫ್ಟರ್ ಲಾಂಗ್ ಟೈಮ್ ನಾನು ಇದ್ರಾಗ ಬಂದೀನಿ, ಕಿಚನ್ದಾಗ ಬಂದೀನಿ ಭಾಳ ದಿನ ಆದ್ಮೇಲೆ.
ನಮ್ಮ ನನಗೆ ಫಿಂಗರ್ ಚಿಪ್ಸ್
ಫಿಂಗರ್ ಚಿಪ್ಸ್ ಮಾಡಾಕತ್ತೀವಿ.
ನಾನೇ ಮಾಡಕತ್ತಿದ್ಯಾ?
ಹ್ಞೂ
ಯಾಕ ಮಾಡ್ತೀನಿ ಅಂದ
ಮಾಡ್ತೀನಿ ಅಂದ್ಲ, ಮಾಡ್ತೀನಿ ಅಂದೆ.
ಅಂದ.
ಓಕೆ, ನಾ ಈಗ ಫಸ್ಟ್ ಇದು ಬೇರೆ ಥರ ಫಿಂಗರ್, ಒಂದು ಸ್ವಲ್ಪ ಒಂದು ಸ್ಪೂನ್ ಕಡ್ಲಿ ಹಿಟ್ಟು ಹಾಕೊಂಡಿನಿ, ಒಂದು ಸ್ಪೂನ್ ಕಬಾಬ್ ಪೌಡ್ರು.
ಕಬಾಬ್ ಪೌಡ್ರ್ ಚಲೋ ಆಗುತ್ತಲ್ಲ?
ಕಬಾಬ್ ಪೌಡ್ರ್ ಚಲೋ ಸಾಕು.
ಈಗ ಕೈಲೇ ಮುಟ್ಟು ನೋಡಿ, ಒಂದು ಸ್ವಲ್ಪ ನೀರು ಹಾಕಿಲ್ಲ, ಏನಿಲ್ಲ, ಸುಮ್ಮ ಅಷ್ಟೇ.
ದಮ್ಮ ಹತ್ತತಪ್ಪ.
ಒಂದಕ್ಕೊಂದು ಹತ್ಕೊಂಡ್ಬಿಡ್ತಾವೆ. ಇಲ್ಲಿಗೆ ನಾ ಕೈ ಹಾಕಿದ್ರೆ ಕೈಗೆ ಹತ್ಕೊಂಡ್ಬಿಡ್ತಾವೆ ನೋಡು. ಈಗ ಮೈಯೆಲ್ಲ ಯಾ ಎಲ್ಲ ಕಡೆ ಹತ್ತಿ ಬಿಡ್ತೀವಿ ನೋಡ್ರಿ.
ಇದು ಸಪ್ರೇಟ್ ಏನು ಹಾಕಲ್ಲನ?
ಏನು ಸಪ್ರೇಟ್?
ಉಪ್ಪು ಖಾರ.
ಏನು ಬೇಡ, ಅದ್ರೊಳಗೆ ಐತಲ್ಲ.
ಹಾಂ, ನಾ ಅಂಗಡಿಗೆ ಹೋಗಿ ಕಬಾಬ್ ಪೌಡ್ರು ಟಮಾಟೊ ಸಾಸ್ ತಂದು ಕೊಟ್ಟೆ.
ಏ ಅವಾರ್ಡ್ ಕೊಟ್ಟಕ್ಕೆ ಈಗ ದೊಡ್ಡ ಇದು ಮಾಡ್ಯಾರ.
ದಮ್ಮ ಹತ್ತತ. ನಾ ಏನು ಮಾಡಿ ಹೇಳ, ನಾ ಬರಾಗ ನಾ ಬರಾಗ ಏನು ಮಾಡ್ಯಾನ ಹೇಳ. ಹಾಂ, ಅದಕ್ಕೆ ದಮ್ಮ ಹತ್ತ ಓಡ್ ಬಂದೆ.
ನೋಡ್ರಿ ಹಂಗೆ ಕೈಲಿ ಮುಟ್ಲ, ನಾ ಕೈನೇ ಯೂಸ್ ಮಾಡಿಲ್ಲ.
ನೀರು ಚಿಮಡಿಸ್ತೀಯ ನೀನ್ಯಾಕಪ್ಪ?
ಸರಿ,
ಮತ್ತೆ ನಂದು ಕೆಟ್ಟ ಮತ್ತೆ ಇದು ಮಾಡ್ತೀನಿ.
ಸ್ವಲ್ಪ ನೀರು ಸ್ವಲ್ಪ ಚಿಮ್ಮಡಿಸಿ
ಸ್ಪೂನಿಲೆ ಹಾಕಕತ್ತೇನು?
ಸಾಕು. ಒಂದು ಎರಡು ಸ್ಪೂನ್ ನೀರು ಹಾಕಿ ಹೊಳ್ಳಿ ಗಿರ ಗಿರ ಗಿಂಗಿರ ಗಿರ ಅಂತೇಳಿ ನೋಡಿ, ಟೋಟಲ್ ಹಿಡ್ಕೊಂಡ್ಬಿಡ್ತಾವೆ. ಅಂದ್ರೆ ಕ್ರಂಚಿ ಹಾಕವು. ನೀರು ಹಾಕಿ ಕಲ್ಸ್ಕೊಂಡ್ಬಿಟ್ರೆ ತಳಗ ನೀರು ನೀರು ಒಳಗೆ ಮಸಾಲೆ ಎಲ್ಲ ಹೋಗ್ತೈತಿ. Can you see?
ಹ್ಞೂ
ಇದು ಆಗುತ್ತೆ.
ಹ್ಞೂ
ಲಾಸ್ಟಿಗೆ ಕೈ ಯೂಸ್ ಮಾಡ್ಬೇಕಾತ್ ನಾನು ಬಿಡಿಸಿ ಬಿಡಿಸಿ ಹಾಕ್ತೀನಿ.
ಹಾಂ, ಒಂದೊಂದೇ ಹಾಕು. ಹ್ಞೂ, ಕಾದೈತಿ. ಎರಡ ಸಲ ಮಾಡಿಬಿಡಿ ಇವನ್ನ.
ಹ್ಞೂ
ಇಲ್ಲಿಗೆ ಒಂದ್ಸಲ ಒಂದ್ಸಲ ಏನಾಗಲ್ಲ.
ಒಂದು ಸಲ ಏನಾಗಲ್ಲ, ಎರಡು ಸಲ ಬರೋದು. ಬಿಡಿಸಿ ಬಿಡಿಸಿ ಹಾಕ್ಬೇಕಲ್ಲ. ವಾ, ಭಾಳ ಅಟೆನ್ಷನ್ ಮಾಡಕತ್ತಿಲ್ಲ ನೀವು.
ಸೈಡ್ಲಿಂತ್ರ ಹೀರೋಗತೆ ಕಾಣಕತ್ತಿ.
ಕೀಹು ಕೀಹು.
ಸ್ವಲ್ಪ ಇವಾಗ ಏನಾರ ಚಂದ ಕಾಣತಿ, ಕೂದಲು ಭಾರಿ ಕಾಣತ್ತ, ಹಂಗೆ ಹಿಂಗೆ ಅಂದಿರ್ಬೇಕು. ಭಾರಿ ಖುಷಿ ಡ್ಯಾನ್ಸ್ ಮಾಡ್ಬಿಡ್ತಾವ.
ನನಗಷ್ಟೇ ಅಲ್ಲ, ಎಲ್ಲರಿಗೂ ಖುಷಿ. ನೀವು ಚಂದ ಕಾಣ್ತೀರಿ ಅಂತಂದ್ರೆ ಎಲ್ಲರಿಗೂ ಯಾಕೆ ಖುಷಿ ಆಗಲ್ಲ? ಎಲ್ಲರಿಗೂ ಖುಷಿ ಆಗತ್ತೆ.
ನಂಗೆ ನನಗೆ ಖುಷಿ ಆಗಲ್ಲ, ಯಾಕಂದ್ರೆ ನೀ ಸುಳ್ಳು ಹೇಳ್ತಿ.
ಸುಳ್ಳು ಯಾಕೆ ಹೇಳಿ? ಈ ಕಡೆ ನಮ್ಮ ಫಿಂಗರ್ ಚಿಪ್ಸ್ ರೆಡಿ ಆಗ್ತಿರ್ಬೇಕು, ಈ ಕಡೆ ನಮ್ಮ ಬ್ಲ್ಯಾಕ್ ಟೀ ರೆಡಿ ಆಗ್ತಿರ್ಬೇಕು. ರೆಡಿ ಅದು ನಮ್ಮ ಫಿಂಗರ್ ಚಿಪ್ಸ್. ನಾನು ಚಹಾ ಕುಡಿಯಾಕತೈತಿ, ಚಾನ ಆಫ್ ಮಾಡ್ತೀನಿ, ಆಮೇಲೆ ಕುಡಿಬೇಕು ಇದನ್ನು. ಸಾಸ್ ತೊಗೊಂಡು ಚಕ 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 ಚಕ. This is for you.
ಏನು ಒಬ್ಬನೇ ಮಾಡಿದ್ರ ಗೊತ್ತೆ ಬಿಲ್ಡಪ್ ಕೊಡತ್ತೇನು? ಬಾ.
ಲಾಸ್ಟ್ ತನ ಅಲ್ಲಿ ಕಾದನ್ನೆಲ್ಲ ತೊಗೊಂಡು ಬಂದವ್ರು ಯಾರ್ಯಾವ? ನಾನೇ ಇಲ್ಲ, ಬಂದ್ ಮಾಡೀನಿ.
ಇದು ಚಾ ಇಟ್ಟಿ ನೋಡಿ, ಚಾ ಹಾಕೊಂಬಾ.
ಇಲ್ಲ, ತಿನ್ಕೋತ ತಿನ್ಕೋತ ಕುಡಿಲ್ಲ ಏನ, ಲಾಸ್ಟಿಗೆ ಕುಡಿ.
ಲಾಸ್ಟ್ ಕುಡಿತೀಯಾ?
ಹಾಂ, ಮೊಟ್ಟ ಮೊದಲಿಗೆ ಚಹಾ ಅಂತ ಹುಟ್ಟಿದ್ದೇ ಇದು. ಇದರಿಂದನೇ ಚಹಾ ಅಂತೇಳಿ ಪರಿಚಯ ಆಗಿದ್ದು ಜಗತ್ತಿಗೆ. ಇದ್ರೊಳಗೆ ಹಾಲು ಹಾಕಿ, ಕ್ರೀಮ್ ಹಾಕಿ, ಅದು ಹಾಕಿ, ಇದು ಹಾಕಿ ಎಲ್ಲ ಇದು ಮಾಡಿಬಿಟ್ಟಾರೆ. ಬ್ಲಾಗ್ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವೀಡಿಯೋದೊಳಗೆ ಸಿಗ್ತೀನಿ. Love you all, take care, bye.